ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಹರೀಶ್. ನಾವು ಕಳೆದ ಹದಿನೇಳು ವರ್ಷಗಳಿಂದ rcb ತಂಡ ಪ್ರತಿ ಬಾರಿ ಅಭಿಮಾನಿಗಳಿಗೆ ಒಂದು ಗೆಲುವನ್ನು ತಂದುಕೊಟ್ಟು ಮತ್ತೊಂದಷ್ಟು ಗೆಲುವುಗಳ ಮುಖಾಂತರ ಹಿನ್ನಡೆಯನ್ನು ಅನುಭವಿಸಿ ಅಭಿಮಾನಿಗಳಲ್ಲಿ ನಿರಾಸೆಯನ್ನು ಮೂಡಿಸ್ತಾ ಇತ್ತು. ಆದರೆ ಈ ವರ್ಷದ ಹದಿನೆಂಟನೇ I P ಎಲ್ನಲ್ಲಿ rcb ತಂಡ ಎಲ್ಲೋ ಒಂದು ಕಡೆ ಭರವಸೆಯನ್ನು ಮೂಡಿಸ್ತಾ ಇದೆ. ಯಾಕೆಂತಂದರೆ ಕಳೆದ ಹದಿನೇಳು ವರ್ಷಗಳಿಂದ ಯಾವ ನಮ್ಮ rcb ತಂಡ ಬೌಲಿಂಗಲ್ಲಿ, ಬ್ಯಾಟಿಂಗಲ್ಲಿ ಇಲ್ಲ ಫೀಲ್ಡಿಂಗಲ್ಲಿ ವಿಫಲವಾಗಿ ಯಾವುದೋ ಒಂದು ಹಂತದಲ್ಲಿ ಸೋಲಿನ ಸುಳಿಗೆ ಸಿಗ್ತಾ ಇತ್ತು. ಆದರೆ ಈಗ ಅಂಥದ್ದಾಗ್ತಾ ಇಲ್ಲ. ಯಾಕೆಂತಂದರೆ ಈಗ ಆರ್ ಸಿ ಬಿಯಲ್ಲಿ ಬ್ಯಾಟಿಂಗ್ ಆರ್ಡರ್ ಆಗಿರ್ಬೋದು, ಫೀಲ್ಡಿಂಗ್ ಆಗಿರ್ಬೋದು, ಬೌಲಿಂಗ್ ಆಗಿರ್ಬೋದು, ಬಹಳ ಅದ್ಭುತವಾದ ತಂಡವನ್ನು ಕಟ್ಟಿದಾರಂದ್ರೆ ತಪ್ಪಾಗಲಾರದು. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ನಾವು ಮೊದಲ ಮ್ಯಾಚನ್ನು ನೋಡಿದ್ವಿ. ಯಾರು ಹದಿನೇಳನೇ ವರ್ಷದ I P L ಟ್ರೋಫಿಯನ್ನು ಎತ್ತಿದ್ರು, ಹಾಲಿ ಚಾಂಪಿಯನರಾಗಿದ್ದರು ಕೆ ಕೆ ಆರ್ ತಂಡವನ್ನು, ಕೋಲ್ಕತ್ತಾ ನೈಟ್ ರೈಡರ್ಸ್ ತಂಡವನ್ನು ಸೋಲಿಸಿದ ರೀತಿ ನೋಡಿದಾಗ ನಿಮಗೆ ಮನಸ್ತು. ಅಲ್ಲಿ rcb ತಂಡ ಅಲ್ಲಿ ಒಂದು ಗಾಬರಿ ಇಲ್ಲ ತಂಡದಲ್ಲಿ, ಆ, ಏನೋ ಆಡಬೇಕು ಅಂತೇಳಿ ಆಡ್ತಾ ಇಲ್ಲ, ಒಂದು ಛಲದೊಂದಿಗೆ ಆ ತಂಡ ಆಡ್ತಾ ಅನ್ನೋದು ನಮ್ಮ ಕಣ್ಣಿಗೆ ಕಾಣಿಸ್ತಾ ಇದೆ. ಯಾಕೆಂತಂದರೆ ಮೊದಲನೇ ಮ್ಯಾಚಲ್ಲಿ rcb ತಂಡ ಗೆದ್ದಂಥ ಮಾರ್ಜಿನ್ನು, ಅಲ್ಲಿ ಕೃಣಾಲ್ ಪಾಂಡ್ಯ ಅವರ ಬೌಲಿಂಗು, ಜೊತೆಗೆ ಅಲ್ಲಿ ಮ್ಯಾನ್ ಆಫ್ the match ಆಗಿದ್ದಂಥದ್ದು ಒಬ್ಬ ಬೌಲರು. ಆದರೆ ಇವತ್ತು ಯಾಕೆ ಆ ಮ್ಯಾಚ್ ಬಗ್ಗೆ ಮಾತಾಡ್ತಿದ್ದೀವಿ ಅಂತಂದರೆ, ಇವತ್ತು rcb ತಂಡ ಆ, ಎಂಟನೇ ಮ್ಯಾಚ್ನಲ್ಲಿ ತನ್ನ ಎದುರು ಎರಡನೇ ಎದುರಾಳಿಯಾಗಿ ಚೆನ್ನೈ ತಂಡವನ್ನು ಮಣಿಸಿದೆ. ಚೆನ್ನೈ ತಂಡ ಅಂತಂದಾಗ ಅದನ್ನು ಸೋಲಿಸಲಿಕ್ಕೆ ಯಾರ ಕೈಯಲ್ಲಿ ಆಗಲ್ಲ, ಅದು ಅಷ್ಟು ಬಲಿಷ್ಠ ತಂಡ ಅಂತೇಳಿ ಎಲ್ಲರೂ ಕೂಡ ಅನ್ಕೊತಾ ಇದ್ರು. ಅದರಲ್ಲಿ ಬೇರೆ ತಮಿಳ್ನಾಡಲ್ಲಿ ಆ, ಎಲ್ಲಿ ಅವರ ಚೆಪಾಕ್ ಸ್ಟೇಡಿಯಮ್ಮಲ್ಲಿ ಅಲ್ಲಿ rcb ತಂಡ ಎರಡು ಸಾವಿರದ ಎಂಟರಲ್ಲಿ ಬಿಟ್ಟರೆ ಇದುವರೆಗೂ ಕೂಡ ಒಮ್ಮೆ ಕೂಡ ಚೆನ್ನೈಯನ್ನು ಸೋಲ್ಸೇ ಇಲ್ಲ. ಆವಾಗ ಅನಿಲ್ ಕುಂಬ್ಳೆ ಅವರು ಕ್ಯಾಪ್ಟನ್ ಆಗಿದ್ದಂಥ ಸಂದರ್ಭದಲ್ಲಿ ಅಲ್ಲಿ ಒಂದು ಬಾರಿ ಗೆದ್ದಿದ್ದು ಬಿಟ್ಟರೆ ಇದುವರೆಗೂ rcb ತಂಡ ಅವರ ಮೇಲೆ ಆ ಸ್ಟೇಡಿಯಮ್ಮಲ್ಲಿ ಗೆದ್ದೇ ಇಲ್ಲ. ಆರು ಸಾವಿರದ ನೂರ ಐವತ್ತೈದು ದಿನಗಳಾಗಿದೆ ಅಂತೆ ಏನೋ rcb ತಂಡ ಚೆನ್ನೈ ಮೇಲೆ ಗೆದ್ದು. ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ, ಇವತ್ತು ಆ ರೆಕಾರ್ಡನ್ನು rcb break ಮಾಡಿದೆ ಅಂತಂದರೆ ಅಲ್ಲಿಗೆ rcb ತಂಡ ಬಲಿಷ್ಠ ತಂಡವಾಗಿದೆ. ಕಳೆದ ಹದಿನೇಳು ವರ್ಷಗಳಿಂದ ಪ್ರತಿ ಬಾರಿ ಕೂಡ ನಾವು ಹೇಳ್ತಾ ಇದ್ವಿ, ಈ ಬಾರಿ ಕಪ್ ನಮ್ಮದೇ, ಈ ಸಾರಿ rcb ಗೆಲ್ಲುತ್ತೆ, rcb ಒಮ್ಮೆ ಆದರೂ ಕಪ್ ಗೆಲ್ಲುತ್ತೆ ಅಂತೇಳಿ ಲಾಯಲ್ ಫ್ಯಾನ್ಗಳು ಯಾರೆಲ್ಲ ಇದ್ರು ಆರ್ ಸಿ ಬಿಗೆ ಅವರೆಲ್ಲ ಕೂಡ ಬಹಳ ಭರವಸೆನ ಇಟ್ಕೊಂಡಿದ್ರು rcb ಮೇಲೆ.
ಕಪ್ಪು ಗೆದ್ದಿಲ್ಲ ಅಂತೇಳಿ ಆರ್ ಸಿ ಬಿಗೆ ಅಭಿಮಾನಿಗಳೇನು ಕಮ್ಮಿ ಆಗಿದ್ದಿಲ್ಲ. ಇವತ್ತಿಗೂ ಕೂಡ ಆರ್ ಸಿ ಬಿಯನ್ನು ಎಷ್ಟು ಪ್ರೀತಿಸ್ತಾರೆ ಅಂತಂದರೆ, ಇವತ್ತು ಬರೀ ಬೆಂಗಳೂರಿನಲ್ಲಿ ಅಷ್ಟೇ ಇಲ್ಲ ಆರ್ ಸಿ ಬಿ ಅಭಿಮಾನಿಗಳು, ಇಡೀ ದೇಶದಲ್ಲಿ, ಇಡೀ ಪ್ರಪಂಚನಾದ್ಯಂತ ಆರ್ ಸಿ ಬಿ ಅಭಿಮಾನಿಗಳಿದ್ದಾರೆ. ಯಾಕೆಂತಂದರೆ ಆ ಆರ್ ಸಿ ಬಿಯ ಒಂದು ಪರ್ಫಾರ್ಮೆನ್ಸ್ಗಿಂತ ಅಲ್ಲಿ ಆರ್ ಸಿ ಬಿ ಕೊಡ್ತಂಥ ಗಟ್ಟಿಯ ಒಂದು ಪೈಪೋಟಿ ಏನಿದೆ ಬೇರೆ ತಂಡಗಳಿಗೆ ಅದು, ಅದರ ಜೊತೆಗೆ ವಿರಾಟ್ ಕೊಹ್ಲಿ ಅವರ ಒಂದು ಏನು ಬ್ಯಾಟಿಂಗನ್ನು ನೋಡಲಿಕ್ಕಾಗಲಿ, ಇಲ್ಲ ವಿರಾಟ್ ಕೊಹ್ಲಿ ಅವರು ಕಳೆದ ಹದಿನೆಂಟು ವರ್ಷಗಳಿಂದ ಒಂದೇ ತಂಡಕ್ಕೆ ಆಡ್ತಾ ಇರೋವಂಥದ್ದಾಗಲಿ ಇವತ್ತು ಆರ್ ಸಿ ಬಿಯನ್ನು ಒಂದು ಹಂತಕ್ಕೆ ಎತ್ಕೊಂಡೋಗಿ ನಿಲ್ಲಿಸಿದೆ. ಆರ್ ಸಿ ಬಿಗೆ ಇರುವಂಥಷ್ಟು ಫ್ಯಾನ್ ಬೇಸು ಇನ್ನು ಯಾವುದೇ ತಂಡಕ್ಕಿಲ್ಲ. ಈಗ ಎರಡು ತಂಡಗಳು ಐದೈದು ಬಾರಿ ಗೆದ್ದಿರ್ಬೋದು ಟ್ರೋಫಿಗಳನ್ನು, ಮುಂಬೈ, ಚೆನ್ನೈ. ಆದರೆ ಅಷ್ಟು ಫ್ಯಾನ್ ಬೇಸು ಅವ್ರಿಗಿಲ್ಲ, ಆರ್ ಸಿ ಬಿಗಿದೆ. ಜೊತೆಗೆ ಆರ್ ಸಿ ಬಿ ಥರನೇ ಡೆಲ್ಲಿ ಮತ್ತು ಪಂಜಾಬ್ ಕೂಡ ಒಂದು ಟ್ರೋಫಿಯನ್ನು ಗೆದ್ದಿಲ್ಲ, ಆದರೆ ಅವ್ರಿಗೆ ಆರ್ ಸಿ ಬಿಗಿದ್ದಷ್ಟು ಫ್ಯಾನ್ ಬೇಸ್ ಇಲ್ಲ. ಆದರೆ ಎಲ್ಲೋ ಒಂದು ಕಡೆ ಇಷ್ಟು ವರ್ಷಗಳಿಂದ ಟ್ರೋಫಿಗೋಸ್ಕರ ಎದೆನು ನೋಡಿದಂಥ ಅಭಿಮಾನಿಗಳಿಗೆ ಆರ್ ಸಿ ಬಿ ಈ ವರ್ಷ ಟ್ರೋಫಿ ತಂದುಕೊಡುತ್ತೆ ಅನ್ನುವಂಥ ಒಂದು ಭರವಸೆಯನ್ನು ಮೂಡಿಸಿದೆ. ಮೊದಲನೇ ಪಂದ್ಯ ಮತ್ತು ಎರಡನೇ ಪಂದ್ಯ ನಾವೆರಡನ್ನೂ ನೋಡಿದಾಗ ಅನಿಸ್ತಾ ಇರೋದೇನಪ್ಪ ಅಂತಂದರೆ, ಟೀಮು ಇವತ್ತು ಯಾವುದೇ ಒಂದು ಗಲಿಬಿಲಿ ಇಲ್ಲ. ಆ ಥರದಲ್ಲಿ ಬ್ಯಾಟಿಂಗ್ ಮಾಡಿಬಿಡೋದು, ಇಲ್ಲ ಆ ಥರದಲ್ಲಿ ಬೌಲಿಂಗ್ ಮಾಡಿಬಿಡೋದು, ಇಲ್ಲ ಫೀಲಿಂಗ್ ಫೀಲ್ಡಿಂಗಲ್ಲಿ ಮಿಸ್ ಮಾಡುವಂಥದ್ದು, ಇವ್ಯಾವೂ ಕೂಡ ಆರ್ ಸಿ ಬಿ ತಂಡದಲ್ಲಿ ಕಾಣಿಸ್ತಾ ಇಲ್ಲ. ಆರ್ ಸಿ ಬಿ ತಂಡ ಒಂದು ಟ್ರೋಫಿ ಗೆಲ್ಲಲಿಕ್ಕೆ, ಚಾಂಪಿಯನ್ ತಂಡವಾಗಿ ಹೊರಹೊಮ್ಮಲಿಕ್ಕೆ ಏನೆಲ್ಲ ಬೇಕೋ ಅವೆಲ್ಲವನ್ನ ಒಳಗೊಂಡಂತೆ ಒಂದು ಬಹುದೊಡ್ಡ ಗಟ್ಟಿಯಾದಂಥ ಟೀಮನ್ನು ಇವತ್ತು ಆರ್ ಸಿ ಬಿ ರೆಡಿ ಮಾಡ್ಕೊಂಡಿದೆ ಅಂದರೆ ತಪ್ಪಾಗಲಾರದು. ಯಾಕೆ ಅಂತಂದರೆ ನಾವು ಹಿಂದಿನ ಮ್ಯಾಚಲ್ಲಿ ಹೇಳಿದೆ, ಕೃಣಾಲ್ ಪಾಂಡ್ಯ ಒಬ್ಬ bowler man of the match ಆಗಿದ್ದರು. ಬಟ್ ಇವತ್ತಿನ ಮ್ಯಾಚಲ್ಲಿ ನಮ್ಮ ಆರ್ ಸಿ ಬಿ ತಂಡದ ಕ್ಯಾಪ್ಟನ್ ರಜತ್ ಪಾಟಿದಾರ್ ಅವರು ಮ್ಯಾನ್ ಆಫ್ the match ಆಗಿದ್ದಾರೆ. ಅಂದರೆ ಹಿಂದಿನ ಮ್ಯಾಚಲ್ಲಿ ಬೌಲರು, ಈ ಮ್ಯಾಚಲ್ಲಿ ಬ್ಯಾಟ್ಸ್ಮನ್ ಆಗಿದ್ದಾರೆ. ಜೊತೆಗೆ ಟೀಮಿಗೆ ಒಬ್ಬರ ಮೇಲೆ ಡಿಪೆಂಡ್ ಆಗಿಲ್ಲ. ನಾವು ಕಳೆದ ಹದಿನೇಳು ವರ್ಷಗಳಿಂದ ನಾವು ಒಬ್ಬರೇ ಬ್ಯಾಟ್ಸ್ಮನ್ ನಂಬಿಕೊಂಡಿದ್ವಿ. ವಿರಾಟ್ ಕೊಹ್ಲಿ ಔಟ್ ಆದರೆ ಮ್ಯಾಚ್ ಮುಗೀತು, ವಿರಾಟ್ ಕೊಹ್ಲಿ ಬಿಟ್ಟರೆ ಇಲ್ಲ ಅಂತೇಳಿ. ಆದರೆ ಹಿಂದಿನ ಮ್ಯಾಚಲ್ಲಿ ಅಲ್ಪ ಸ್ವಲ್ಪ ವಿರಾಟ್ ಕೊಹ್ಲಿ ತಂಡಕ್ಕೆ ಹೆಲ್ಪ್ ಆದರೂ ಕೂಡ ಈ ಮ್ಯಾಚಲ್ಲಿ ವಿರಾಟ್ ಕೊಹ್ಲಿ ಅವರ ಪರ್ಫಾರ್ಮೆನ್ಸ್ ಎಷ್ಟೋ ಅಷ್ಟೇ ಕೊಟ್ಟರು ಕೂಡ ಇವತ್ತು ಮಾರ್ಜಿನಲ್ಲಿ ಇವತ್ತು ಆರ್ ಸಿ ಬಿ ಗೆದ್ದಿದೆ. ಅಂದರೆ ಪ್ರತಿಯೊಬ್ಬರದು ಕೂಡ ಇವತ್ತು ಕೊಡುಗೆ ಇದೆ. ಪ್ರತಿಯೊಬ್ಬರು ಕೂಡ ಮ್ಯಾಚನ್ನು ಗೆಲ್ಲಲೇಬೇಕು ಅಂತ ಆಗ್ತಿದ್ದಾರೆ. ಬ್ಯಾಟಿಂಗ್ ಆಗಲಿ, ಫೀಲ್ಡಿಂಗ್ ಆಗಲಿ, ಬೌಲಿಂಗ್ ಆಗಲಿ, ಆ ರೀತಿ ಪರ್ಫಾರ್ಮೆನ್ಸನ್ನು ಇವತ್ತು ಆರ್ ಸಿ ಬಿ ನಿರಂತರವಾಗಿ ಕೊಡ್ತಾ ಬರ್ತಾ ಇದೆ. ಹಾಗಾದರೆ ಬನ್ನಿ, ಇವತ್ತಿನ ಚೆನ್ನೈ ತಂಡದ ಪರವಾಗಿ ಆರ್ ಸಿ ಬಿ ಯಾವ ರೀತಿ ಪರ್ಫಾರ್ಮೆನ್ಸ್ ಕೊಡ್ತಾ ಅನ್ನೋದು ನೋಡೋದಾದರೆ, ಇಲ್ಲಿ ಫಿಲ್ ಸಾಲ್ಟ್ ಅವರು ಹದಿನಾರು ಎಸೆತಗಳಲ್ಲಿ ಮೂವತ್ತೆರಡು ರನ್ನ ಕೊಟ್ಟು ಇನ್ನೂರು ಸ್ಟ್ರೈಕ್ ರೇಟಲ್ಲಿ ಇವತ್ತು ತಂಡಕ್ಕೆ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಆಗಲೇ ವಿರಾಟ್ ಕೊಹ್ಲಿ ಅವರು ಮೂವತ್ತು ಎಸೆತಗಳಲ್ಲಿ ಮೂವತ್ತೊಂದು ರನ್ನ ಕೊಟ್ಟು ನೂರ ಮೂರು ಸ್ಟ್ರೈಕ್ ರೇಟಲ್ಲಿ ಇವತ್ತು ತಂಡಕ್ಕೆ ಸಹಕಾರಿಯಾಗಿದ್ದಾರೆ. ಹಾಗೆ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬಂದಂಥ ದೇವದತ್ತ ಪಡಿಕ್ಕಲ್ಲು ಒಳ್ಳೆ ಫಾರ್ಮಲ್ಲಿ ಕಾಣಿಸಿದ್ರು. ಹದಿನಾಲ್ಕು ಬಾಲ್ಗಳಿಗೆ ಇಪ್ಪತ್ತೇಳು ರನ್ನನ್ನು ಹೊಡೆದು ನೂರ ತೊಂಬತ್ತೆರಡು ಸ್ಟ್ರೈಕ್ ರೇಟಲ್ಲಿ ಬಂದರು. ಆದರೆ ಕಾರಣಾಂತರಗಳಿಂದ ಅವರು ಆಡಬಾರ್ದಂಥ ಒಂದು ಬಾಲ್ಗೆ ಆಡಿ ಅದು ಅದ್ಭುತವಾದ ಕ್ಯಾಚನ್ನು ಹಿಡಿದ್ರು ಬಿಡಿ ಅವರು. ಅದರ ಜೊತೆಗೆ ಮತ್ತೆ ಕ್ಯಾಪ್ಟನ್ ರಜತ್ ಪಾಟಿದಾರ್ ಅವರ ಬಗ್ಗೆ ಬಂದಾಗ ಮೂವತ್ತೆರಡು ಬಾಲ್ಗಳಲ್ಲಿ ಐವತ್ತೊಂದು ರನ್ನನ್ನು ಹೊಡೆದು ಇವತ್ತು ಮ್ಯಾನ್ ಆಫ್ the match ಆಗಿ ಅವರು ನಿಂತಿದ್ದಾರೆ. ಅದರ ಜೊತೆಗೆ ಇಲ್ಲಿ ಲಿವಿಂಗ್ ಸ್ಟೋನ್ ಅವರು ಅಷ್ಟೇ ಇವತ್ತು ಎರಡು ವಿಕೆಟನ್ನು ಪಡ್ಕೊಂಡ್ರು. ಜೊತೆಗೆ ಕೊನೆಯಲ್ಲಿ ಬಂದಂಥ ಟಿಮ್ ಡೇವಿಡ್ ಅವರು ಇದ್ದಾರಲ್ಲ, ಎಲ್ಲೋ ಒಂದು ಕಡೆ ಸ್ಕೋರ್ ನೂರ ಎಂಬತ್ತು ದಾಟುತ್ತೆ ಇಲ್ವೋ ಅನ್ನೋ ಒಂದು ಟೆನ್ಷನ್ ಇದ್ದ ಸಂದರ್ಭದಲ್ಲಿ ಅವರ ಮೊದಲೆರಡು ಬಾಲ್ ಬೀಟಾದರೂ ಕೂಡ ಮತ್ತೆ ಈ ಹ್ಯಾಟ್ರಿಕ್ ಸಿಕ್ಸನ್ನು ಹೊಡೆದ್ರು. ಮೂರು ಸಿಕ್ಸ್ಗಳನ್ನು ಅವರು ಹೊಡೆದು ನೂರ ತೊಂಬತ್ತರ ಗಡಿಯನ್ನು ಸ್ಕೋರ್ನ ದಾಟಿಸಿದ್ರು. ಅಲ್ಲೇ ಎಲ್ಲೋ ಒಂದು ಕಡೆ ಒಂದು ಭರವಸೆಯನ್ನು ಮೂಡಿಸ್ತು. ಏನು ನೂರ ತೊಂಬತ್ತಾರು ಟಾರ್ಗೆಟ್ ಅವರು ಕೊಟ್ಟಾಗ, ಯಾಕೆಂತಂದ್ರೆ ನೂರ ಎಂಬತ್ತರ ಮೇಲೆ ಯಾವುದೇ ಟೀಮ್ ಹೋದರೂ ಕೂಡ ಅದನ್ನು ಚೇಂಜ್ ಮಾಡುವಂಥದ್ದು ಸ್ವಲ್ಪ ಕಷ್ಟ ಆಗುತ್ತೆ. ಆದ್ರೂ ಚೆನ್ನೈಗೆ ಅದು ಹೋಮ್ ಗ್ರೌಂಡ್ ಆಗೋದ್ರಿಂದ ಸಾಧ್ಯವಾಗಬಹುದು ಅಂದ್ಕೊಂಡ್ವಿ. ಆದರೆ ನಮ್ಮ ಬೌಲರ್ಗಳವರು ಅದಕ್ಕೆ ಅವಕಾಶ ಕೊಡಲೇ ಇಲ್ಲ. ಹೇಗೆ ಅಂತಂದರೆ ಬಹಳ ಅದ್ಭುತವಾದಂಥ ಬೌಲಿಂಗ್ ಪ್ರದರ್ಶನವನ್ನು ಇವತ್ತು ಬೌಲರ್ಸ್ ಮಾಡಿದ್ರು. ಭುವನೇಶ್ವರ್ ಕುಮಾರ್ ಅವರಾಗಿರ್ಬೋದು, ಜೋಶ್ ಹೇಜಲ್ವುಡ್ ಆಗಿರ್ಬೋದು, ಯಶ್ ದಯಾಲು ಮತ್ತು ಲಿವಿಂಗ್ ಸ್ಟೋನು, ಸುಯಶ್ ಶರ್ಮಾ, ಕೃಣಾಲ್ ಪಾಂಡ್ಯ ಎಲ್ಲರೂ ಕೂಡ ಇವತ್ತು ಅವರ ಒಂದು ಬೌಲಿಂಗ್ ಪ್ರದರ್ಶನ ಅದ್ಭುತವಾಗಿತ್ತು. ಭುವನೇಶ್ವರ್ ಕುಮಾರ್ ಅವರು ಒಂದು ವಿಕೆಟ್ ತಗೊಂಡ್ರೆ, ಆ ಜೋಶ್ ಹೇಜಲ್ವುಡ್ ಅವರು ಮೂರು ವಿಕೆಟು, ಯಶ್ ದಯಾಲ್ ಅವರು ಎರಡು ವಿಕೆಟು, ಲಿವಿಂಗ್ ಸ್ಟೋನ್ ಅವರು ಎರಡು ವಿಕೆಟನ್ನು ತಗೊಂಡ್ರು. ಜೊತೆಗೆ ಮೊದಲ ಓವರನ್ನ ಅಲ್ಲೇ ಎರಡು ವಿಕೆಟ್ ಯಾವಾಗ ತಗೊಂಡ್ರೋ ಅಲ್ಲೇ ಚೆನ್ನೈ ಒಂದು ಪತನವನ್ನು ನಾವು ಕಾಣಬಹುದು. ಅಲ್ಲಿಂದ ಹೊರಗೆ ಬರಲಿಕ್ಕೆ ನಮ್ಮ ಬೌಲರ್ಗಳು ಅವರಿಗೆ ಅವಕಾಶವನ್ನೇ ಕೊಡಲಿಲ್ಲ. ಪ್ರತಿ ಹಂತದಲ್ಲೂ ಕೂಡ ಈ ಕಡೆ ಬಿಗಿ ಬೌಲಿಂಗನ್ನು ಮಾಡ್ತಾ ಚೆನ್ನೈ ಅವರನ್ನು ಎಲ್ಲೋ ಒಂದು ಕಡೆ ನಮ್ಮ ಬೌಲರ್ಗಳು ಕಟ್ಟಾಕಿದ್ರು. ಈ ಇವರು ಆ ಕಟ್ಟಾಕಿದ್ದ ರೀತಿ, ಆ ಫೀಲ್ಡಿಂಗ್ ಸ್ಟ್ರಿಕ್ಟಾಗಿ ಮಾಡಿದಂಥ ಫೀಲ್ಡಿಂಗು, ನೆಕ್ಸ್ಟ್ ಬ್ಯಾಟಿಂಗಲ್ಲಿ ತೋರಿದಂಥ ಒಂದು ಪ್ರದರ್ಶನವನ್ನು ನೋಡ್ತಾ ಇದ್ದರೆ rcb ಈ ಬಾರಿ ಹದಿನೆಂಟರ ನಂಟು ಅನ್ನೋ ಥರ ಟ್ರೋಫಿ ಎತ್ತಿ ಹಿಡಿಯುತ್ತಂದರೆ ತಪ್ಪಾಗಲಾರದು. ಇದು ಇವತ್ತಿನ ವಿಡಿಯೋ ಸ್ನೇಹಿತರೆ. ಈ rcbಯ ಎರಡು ಮ್ಯಾಚಿನ ಪರ್ಫಾರ್ಮೆನ್ಸ್ ಬಗ್ಗೆ ತಮಗೇನನ್ಸುತ್ತೋ ಕಮೆಂಟ್ ಮುಖಾಂತರ ತಿಳಿಸಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.